ಬೆಕ್ಕು ಮತ್ತು ಇಲಿ. ಒಂದು ಹಳ್ಳಿ ಮಧ್ಯೆ ಹಳೆಯ ಗೋದಾಮಿನಲ್ಲಿ ಬೆಕ್ಕು ಮತ್ತು ಇಲಿ ಉಳಿಯುತ್ತಿದ್ದರು. ಇಲಿ ಗೋದಾಮಿನಲ್ಲಿ ಅಡಗುಗಳಲ್ಲಿ ಉಳಿದ ಆಹಾರ ಹುಡುಕುತ್ತಾ ಇತ್ತೀಚೆಗೆ ಚೆನ್ನಾಗಿ ಬದುಕುತ್ತಿತ್ತು. ಆದರೆ ಗೋದಾಮಿನಲ್ಲಿ ಹೊಸದಾಗಿ ಬೆಕ್ಕು ಬಂದುಕೊಂಡಿತ್ತು. ಈ ಬೆಕ್ಕು ಅತಿ ಚಾಣಾಕ್ಷ ಹಾಗೂ ಬುದ್ಧಿವಂತವಾಗಿತ್ತು. ಬೆಕ್ಕು ಬರುವ ತನಕ ಎಲ್ಲ ಇಲಿಗಳು ನಿರ್ಭೀತಿಯಿಂದ ಓಡಾಡುತ್ತಿದ್ದವು. ಆದರೆ ಬೆಕ್ಕು ಬಂದ ಮೇಲೆ ಎಲ್ಲ ಇಲಿಗಳು ತಮ್ಮ ಅಡಗುದಾಣಗಳಿಂದಲೇ ಹೊರಬರದೆ ಭಯದಿಂದ ದಿನಗಳೆದು ಹೋಗುತ್ತಿದ್ದವು. ಒಂದು ದಿನ ಒಂದು ಧೈರ್ಯವಂತ ಇಲಿ ಇತರ ಇಲಿಗಳಿಗೆ ಕೂಗಿ ಹೇಳಿತು, ನಾವು ಯಾವರೆಗೆ ಬೆಕ್ಕಿನ ಭಯದಲ್ಲಿ ಬದುಕುವುದು? ನಾವು ಏನಾದರೂ ಪರಿಹಾರ ಕಂಡುಕೊಳ್ಳಲೇಬೇಕು. ಇಲಿಯ ಇತರ ಇಲಿಗಳು ತಲೆ ಕೊಡಿದವು. ಒಂದು ಇಲಿ ಐಡಿಯಾ ಕೊಟ್ಟಿತು, ನಾವು ಬೆಕ್ಕಿನ ಮೇರೆಗೆ ಗಂಟೆ ಕಟ್ಟೋಣ. ಆಗ ಅದು ಯಾವಾಗ ಬರುತ್ತದೆ ಎಂಬುದನ್ನು ನಾವು ದೂರದಿಂದಲೇ ಕೇಳಬಹುದು. ಎಲ್ಲರೂ ಅದನ್ನು ಒಪ್ಪಿದರು. ಎಲ್ಲರೂ ಖುಷಿಯಿಂದ ಕುಣಿದರು. ಆದರೆ ಹಳೆಯ ಜ್ಞಾನಿ ಇಲಿ ಮಾತಾಡಿತು, ಆದರೆ ಯಾರು ಆ ಗಂಟೆಯನ್ನು ಬೆಕ್ಕಿನ ಕೊರಳಿಗೆ ಕಟ್ಟುತ್ತಾರೆ? ಎಲ್ಲ ಇಲಿಗಳು ಮೌನವಾಗಿದ್ದವು. ಯಾರೂ ಬೆಕ್ಕಿನ ಹತ್ತಿರ ಹೋಗುವ ಧೈರ್ಯವಿಲ್ಲ. ಎಲ್ಲರೂ ಬುದ್ಧಿವಂತ ಆಲೋಚನೆ ಹೇಳಿದರು. ಆದರೆ ಅದನ್ನು ಅಳವಡಿಸಲು ಯಾರೂ ಸಿದ್ಧವಿಲ್ಲ. ಕೊನೆಗೆ ಎಲ್ಲರೂ ಬೇಸತ್ತು ತಮ್ಮ ಅಡಗುತಾಣಕ್ಕೆ ಹಿಂತಿರುಗಿದರು. ಇದು ನೋಡಿದ ಬೆಕ್ಕು ಅಚ್ಚರಿಪಟ್ಟಿತು. ಅದು ಇಲಿ ಮಂಡಳಿಯ ಮಾತುಗಳನ್ನು ದೂರದಿಂದಲೇ ಕೇಳಿತ್ತು. ಅದು ನಗುತ್ತಲೇ ಹೇಳಿತು, ಈ ಇಲಿಗಳಿಗೆ ಯೋಚನೆ ಮಾತ್ರ ಇದೆ, ಕಾರ್ಯಗತಗೊಳಿಸುವ ಧೈರ್ಯವಿಲ್ಲ. ನೀತಿ ಪಾಠ: ಯೋಚನೆ ಮಾಡುವುದು ಮುಖ್ಯ, ಆದರೆ ಆ ಯೋಚನೆಗಳನ್ನು ಕಾರ್ಯಗತಗೊಳಿಸುವ ಧೈರ್ಯವೂ ಅಗತ್ಯ. ಪ್ಲಾನ್ ಮಾಡುವುದು ಒಳ್ಳೆಯದು, ಆದರೆ ಅದನ್ನು ಅನ್ವಯಿಸಲು ಕ್ರಮ ಕೈಗೊಳ್ಳುವುದು ಇನ್ನೂ ಮುಖ್ಯ. ಕೇವಲ ಬುದ್ಧಿವಂತ ಅಭಿಪ್ರಾಯಗಳು ಸಾಕಾಗದು, ಧೈರ್ಯ ಹಾಗೂ ಪ್ರಾಮಾಣಿಕ ಕೃತ್ಯವೂ ಬೇಕು. ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. ಕತೆ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನಮಸ್ಕಾರ, ವಂದನೆಗಳು.